ಸ್ನೇಹಿತರೆ, Media Masters ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ಬ್ರಿಟನ್ನಲ್ಲಿ ಸಾರ್ವತ್ರಿಕ ಚುನಾವಣೆಯ ಫಲಿತಾಂಶ ಹೊರಬಿದ್ದಿದೆ. ಕರ್ನಾಟಕದ ಅಳಿಯ rishi sunak ನೇತೃತ್ವದ ಕನ್ಸರ್ವೇಟಿವ್ ಪಕ್ಷ ಹೀನಾಯವಾಗಿ ಸೋತಿದೆ. ಮತ್ತೊಂದು ಕಡೆ 14 ವರ್ಷಗಳ ಬಳಿಕ ಬ್ರಿಟನ್ನ ಅಧಿಕಾರ labour ಪಕ್ಷದ ಪಾಲಾಗ್ತಾ ಇದೆ. ಹೀಗಾಗಿ ಪ್ರಧಾನಿ ಹುದ್ದೆಯತ್ತ labour ಪಕ್ಷದ ಕೀರ್ starmer ಹೆಜ್ಜೆ ಇಡ್ತಾ ಇದ್ದಾರೆ. ಹಾಗಿದ್ರೆ ಯಾರು ಈ ಕೀರ್ starmer? ನಮ್ಮಲ್ಲಿ ರಾಜಕೀಯ ಕುಟುಂಬಗಳ ಹಿನ್ನೆಲೆ ಇದ್ದು ಮೂರು ಮೂರು ತಲೆಮಾರುಗಳ ಕಾಲ ಪ್ರಧಾನಮಂತ್ರಿಗಳಾಗಿದ್ದವರ ಕುಟುಂಬಗಳಿಂದ ಬಂದು ಕೂಡ ಒಂದಷ್ಟು ಜನ ಪ್ರಧಾನಿಯಾಗೋದಕ್ಕೆ ದಶಕಗಳ ಪ್ರಯತ್ನಗಳನ್ನು ಮಾಡ್ತಾ ಇರುವಾಗ ರಾಜಕಾರಣಕ್ಕೆ ಕಾಲಿಟ್ಟ 9 ವರ್ಷಗಳಲ್ಲೇ ಈತ ಪ್ರಧಾನಿ ಆಗ್ತಾ ಇರೋದು ಹೇಗೆ? ಇವರ ರಾಜಕೀಯ ಹಿನ್ನೆಲೆ ಏನು? ಬ್ರಿಟನ್ನ ಈ ಬದಲಾವಣೆ ಭಾರತದ ಮೇಲೆ ಯಾವ ಪರಿಣಾಮವನ್ನು ಬೀರುತ್ತೆ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನಾವಿಲ್ಲಿ ನೋಡೋಣ. ಗೆಳೆಯರೆ, ಬ್ರಿಟನ್ನಲ್ಲಿ ನಡೆದ ಚುನಾವಣೆಯಲ್ಲಿ ಹಾಲಿ ಪ್ರಧಾನಿ rishi sunak ಸೋಲಿನ ಜವಾಬ್ದಾರಿಯನ್ನು ಹೊತ್ತುಕೊಂಡು ರಾಜೀನಾಮೆಯನ್ನು ಕೊಟ್ಟಿದ್ದಾರೆ. ಈಗ labour ಪಕ್ಷದ ಕೀರ್ starmer ಹೊಸ ಪ್ರಧಾನಿಯಾಗಿ ಅಧಿಕಾರವನ್ನು ಸ್ವೀಕರಿಸ್ತಾ ಇದ್ದಾರೆ. ಈ ಮೂಲಕ ಬ್ರಿಟನ್ನ ರಾಜಕೀಯ ಇತಿಹಾಸದಲ್ಲಿ labour ಪಕ್ಷವನ್ನ ವಿಪಕ್ಷದಿಂದ ಆಡಳಿತ ಪಕ್ಷದ ಕಡೆಗೆ ತೆಗೆದುಕೊಂಡು ಹೋದ 5ನೇ ನಾಯಕ ಅನ್ನೋ ಕೀರ್ತಿಗೆ ಕೀರ್ starmer ಪಾತ್ರ ಆಗ್ತಾ ಇದ್ದಾರೆ. ಫಲಿತಾಂಶ ಬಂದ ಬೆನ್ನಲ್ಲೇ ಬ್ರಿಟನ್ನ ನೂತನ ಪ್ರಧಾನಿಯಾಗಿ ಆಯ್ಕೆಯಾಗಿರುವ ಕೀರ್ starmer ಅವರಿಗೆ ನಮ್ಮ ಭಾರತದ ಪ್ರಧಾನಿ ನರೇಂದ್ರ ಮೋದಿ ಅಭಿನಂದನೆಗಳನ್ನು ತಿಳಿಸಿದ್ದಾರೆ. ಹಾಗೆ ಹೊಸ ನಾಯಕನ ಜೊತೆ ಸಕಾರಾತ್ಮಕ ಸಹಯೋಗವನ್ನ ಭಾರತ ಎದುರು ನೋಡ್ತಾ ಇದೆ ಅಂತ ಹೇಳಿದ್ದಾರೆ. ಗೆಳೆಯರೆ, ಜುಲೈ 4ನೇ ತಾರೀಕು 650 ಸ್ಥಾನಗಳಿಗೆ ನಡೆದ ಚುನಾವಣೆಯಲ್ಲಿ 410ಕ್ಕೂ ಹೆಚ್ಚು ಸ್ಥಾನಗಳನ್ನು ಗಳಿಸಿಕೊಳ್ಳುವ ಮೂಲಕ labour ಪಕ್ಷ ಅಭೂತಪೂರ್ವ ಗೆಲುವನ್ನು ಸಾಧಿಸಿದರೆ, ಇತ್ತ rishi sunak ನೇತೃತ್ವದ ಕನ್ಸರ್ವೇಟಿವ್ ಪಕ್ಷ ಸುಮಾರು 120 ಸ್ಥಾನಗಳಿಗೆ ಕುಸಿಯುವ ಮೂಲಕ ತೀವ್ರ ಮುಖಭಂಗವನ್ನು ಅನುಭವಿಸಿದೆ. ಅಂದಹಾಗೆ 2019ರಲ್ಲಿ ಕನ್ಸರ್ವೇಟಿವ್ ಪಕ್ಷ 365 ಸ್ಥಾನಗಳನ್ನು ಗೆದ್ದಿದ್ರೆ labour ಪಕ್ಷ 202 ಸ್ಥಾನಗಳಿಗೆ ತೃಪ್ತಿ ಪಟ್ಕೊಂಡಿತ್ತು. ಆದರೆ ಈ ಬಾರಿ labour ಪಕ್ಷ ಭರ್ಜರಿ ಬಹುಮತದ ಮೂಲಕ ಅಧಿಕಾರಕ್ಕೆ ಬಂದಿದೆ. ನಾನು ನಿಮಗಾಗಿ ಹೋರಾಡ್ತೀನಿ ಹಾಗೂ britain ಅನ್ನ ಬದಲಾಯಿಸ್ತೀನಿ ಅಂತ starmer ತಮ್ಮ ಚುನಾವಣಾ ಕ್ಯಾಂಪೇನ್ ಅಲ್ಲಿ ಹೇಳ್ತಾ ಬಂದ್ರು. ಇವತ್ತಿನ ಫಲಿತಾಂಶವನ್ನು ನೋಡ್ತಾ ಇದ್ರೆ ಬ್ರಿಟನ್ನ ಜನ starmer ಅವರಿಗೆ britain ಅನ್ನ ಬದಲಾಯಿಸೋದಕ್ಕೆ ಅವಕಾಶವನ್ನು ಕೊಟ್ಟಿರೋದು ಕಂಡು ಬರ್ತಾ ಇದೆ. ಆದ್ರೆ ಇಲ್ಲಿ ಗಮನಿಸಬೇಕಾದ ಅಂಶ ಅಂದ್ರೆ labour ಪಕ್ಷ ಪಡೆದಿರುವ ಮತಗಳಿಕೆಯ ಪ್ರಮಾಣ. ಗೆಳೆಯರೆ, 2019ರ ಚುನಾವಣೆಯಲ್ಲಿ labour ಪಕ್ಷ ಒಟ್ಟು ಮತದಾನದ ಪೈಕಿ 32.2% ಮತಗಳನ್ನು ಪಡ್ಕೊಂಡಿತ್ತು. ಆದರೆ ಈ ಬಾರಿ ಅವರ ಮತಗಳಿಕೆಯ ಪ್ರಮಾಣ 33.8%ರಷ್ಟಾಗಿದೆ. ಅಂದ್ರೆ ಕೇವಲ 1.6% ಮತಗಳಿಕೆಯ ಪ್ರಮಾಣ ಮಾತ್ರ ಇಲ್ಲಿ ಹೆಚ್ಚಾಗಿದೆ. 2019ರಲ್ಲಿ 202 ಸಂಸದ ಸ್ಥಾನಗಳನ್ನು ಗೆದ್ದಿದ್ದ labour ಪಕ್ಷ 2024ರ ಚುನಾವಣೆಯಲ್ಲಿ 412 ಸಂಸದರನ್ನು ಹೊಂದ್ತಾ ಇದೆ. ಈ ಅಂಕಿ ಅಂಶಗಳು labour ಪಕ್ಷದ ಗೆಲುವಿನ ಅಂತರವನ್ನು ತಿಳಿಸ್ತಾ ಇವೆ. ಇಲ್ಲಿ 120ಕ್ಕೂ ಅಧಿಕ ಸಂಸದರು ಅತ್ಯಂತ ಕಡಿಮೆ ಮೆಜಾರಿಟಿಯಿಂದ ಕೂದಲೆಳೆಯ ಅಂತರದಲ್ಲಿ ಗೆದ್ದು ಬಂದಿದ್ದಾರೆ ಅನ್ನೋ ಅಂಶವನ್ನ ಇಂಡಿಪೆಂಡೆಂಟ್ ಹೊರಹಾಕ್ತಾ ಇದೆ. ಇನ್ನು ಈ ಬಾರಿಯ ಚುನಾವಣೆಯಲ್ಲಿ ಬ್ರಿಟನ್ನ ಮತದಾರರು ತಮ್ಮ ಮತದಾನದ ಹಕ್ಕನ್ನು ಚಲಾಯಿಸೋದಕ್ಕೆ ಹೆಚ್ಚಿನ ಪ್ರಮಾಣದಲ್ಲಿ ಉತ್ಸಾಹವನ್ನು ಕೂಡ ತೋರಿಸಿಲ್ಲ. 2019ರಲ್ಲಿ 67.3ರಷ್ಟಿದ್ದ ಮತದಾನದ ಪ್ರಮಾಣ ಈ ಬಾರಿ 59.8ಕ್ಕೆ ಕುಸಿದಿದೆ. ಇನ್ನು 2001ರ ನಂತರದ ಚುನಾವಣೆಯಲ್ಲಿ ಇದು ಅತಿ ಕಡಿಮೆ ಮತದಾನ ಅಂತ ಹೇಳಲಾಗ್ತಾ ಇದೆ. 2001ರಲ್ಲಿ 59.4ರಷ್ಟು ಮತದಾನ ಆಗಿತ್ತು. ಸೊ ಈ ಬಾರಿ ಜನರ ನಿರಾಸಕ್ತಿ ಕೂಡ labour ಪಕ್ಷದ ಗೆಲುವಲ್ಲಿ ಪಾತ್ರ ವಹಿಸ್ತಾ ಇರುವುದು ಕಂಡು ಬರ್ತಾ ಇದೆ. ಇನ್ನು ನೂತನ ಪ್ರಧಾನಿ starmer ವಿಷಯಕ್ಕೆ ಬರೋದಾದ್ರೆ ಅವರ ರಾಜಕೀಯ ಜೀವನ ತುಂಬಾ ಸುದೀರ್ಘವಾದದ್ದೇನಲ್ಲ. 2015ರಲ್ಲಿ ಮೊದಲ ಬಾರಿಗೆ ಸಂಸದರಾಗಿ ರಾಜಕೀಯ ಪ್ರವೇಶ ಮಾಡಿದ್ರು. ಹಾಗೆ ಒಂದೊಂದೇ ಹುದ್ದೆಗಳನ್ನ ಅಲಂಕರಿಸ್ತಾ ಸದನದಲ್ಲಿ ಪಕ್ಷದ ನಾಯಕರಾಗಿ ಆಯ್ಕೆಯಾದರು. ಈಗ ದೇಶದ ಪ್ರಧಾನಿಯ ಕುರ್ಚಿಯನ್ನು ಕೂಡ ಅವರು ಅಲಂಕರಿಸ್ತಾ ಇದ್ದಾರೆ. 1962ರಲ್ಲಿ ಜನಿಸಿದ ಕೀರ್ ಸ್ಟಾರ್ಮರ್ಗೆ ಈಗ 61 ವರ್ಷ ವಯಸ್ಸು. ಅವರ ತಂದೆ ಒಬ್ಬ ಟೂಲ್ ಮೇಕರ್ ಆಗಿದ್ರು, ತಾಯಿ ನರ್ಸ್ ಆಗಿದ್ರು. 4 ಜನ ಮಕ್ಕಳ ಪೈಕಿ starmer ಹಿರಿಯವರಾಗಿದ್ದಾರೆ. ಇವರ ಕುಟುಂಬದಲ್ಲಿ ವಿಶ್ವವಿದ್ಯಾಲಯಕ್ಕೆ ಹೋಗಿ ಶಿಕ್ಷಣವನ್ನು ಪಡೆದವರ ಪೈಕಿ ಇವರು ಮೊದಲಿಗರು. ಫುಟ್ಬಾಲ್ ಮತ್ತು ಮ್ಯೂಸಿಕ್ ಅಲ್ಲಿ ಹೆಚ್ಚು ಆಸಕ್ತಿಯನ್ನು ಹೊಂದಿದ್ದ starmer ಲೀಡ್ಸ್ ಯೂನಿವರ್ಸಿಟಿಯಿಂದ ಕಾನೂನು ಪದವಿಯನ್ನು ಪಡ್ಕೊಂಡಿದ್ದಾರೆ. ಗೆಳೆಯರೆ, starmer ರಾಜಕಾರಣಿ ಅನ್ನೋದಕ್ಕಿಂತ ಹೆಚ್ಚಾಗಿ ವಕೀಲರಾಗಿ ಅತಿ ಹೆಚ್ಚು ಪ್ರಸಿದ್ಧರಾದವರು. ರಾಜಕಾರಣಕ್ಕೆ ಪ್ರವೇಶ ಮಾಡುವ ಮೊದಲು ಇವರು ಪ್ರಖ್ಯಾತ ಮಾನವ ಹಕ್ಕುಗಳ ರಕ್ಷಣಾ ವಕೀಲರಾಗಿ ಗುರುತಿಸಿಕೊಂಡಿದ್ರು. ಸಾಮಾಜಿಕ ನ್ಯಾಯಕ್ಕಾಗಿ ಧ್ವನಿ ಎತ್ತುತ್ತಾ ಇದ್ದ ಇವರು ಲೆಫ್ಟಿ ಲಾಯರ್ ಅಂತಲೇ ಫೇಮಸ್ ಕೂಡ ಆಗಿದ್ರು. 1987ರಲ್ಲಿ ವಕೀಲ ವೃತ್ತಿಯನ್ನು ಶುರು ಮಾಡಿದ್ದ starmer 1990ರಲ್ಲಿ ಶುರುವಾದ ಯುನೈಟೆಡ್ ಕಿಂಗ್ಡಮ್ನ ಬಾರ್ ಕೌನ್ಸಿಲ್ ಡಾಟಿ ಸ್ಟ್ರೀಟ್ ಚೇಂಬರ್ನ 30 ಸಂಸ್ಥಾಪಕ ಸದಸ್ಯ ವಕೀಲರ ಪೈಕಿ ಒಬ್ಬರಾಗಿದ್ದಾರೆ. ನಾನಾಗಲೇ ಹೇಳಿದ ಹಾಗೆ ಇವರು ಮಾನವ ಹಕ್ಕುಗಳನ್ನು ರಕ್ಷಿಸುವ, ಸಾಮಾಜಿಕ ನ್ಯಾಯವನ್ನ ಜನರಿಗೆ ತಲುಪಿಸುವ ವಕೀಲರಾಗಿದ್ದರು. ಅಲ್ಲದೆ ಇವರು ಬಡ ಜನರಿಂದ ಯಾವುದೇ ಫೀಸ್ ಕೂಡ ತಗೊಳ್ಳದೆ ತಮ್ಮ ಸೇವೆಯನ್ನು ಕೊಡ್ತಾ ಇದ್ರು ಅಂತ ಹೇಳಲಾಗುತ್ತೆ. ಇವರ ಕೆಲಸವನ್ನು ಗುರುತಿಸಿ 2002ರಲ್ಲಿ ಅವತ್ತಿನ ಕ್ವೀನ್ಸ್ ಕೌನ್ಸಿಲ್ಗೆ starmer ಅವರನ್ನ ನೇಮಕ ಮಾಡಲಾಗಿತ್ತು. ಅಂದಹಾಗೆ ಈ ರಾಜಾಡಳಿತ ಇರೋ ದೇಶಗಳಲ್ಲಿ ಕಿಂಗ್ಸ್ ಕೌನ್ಸಿಲ್ ಅಂತ ಇರುತ್ತೆ. ಅದರಲ್ಲಿ ದೇಶದ ಪ್ರಮುಖ ಹಾಗೂ ವಕೀಲ ವೃತ್ತಿಯಲ್ಲಿ ಹೆಚ್ಚಿನ ಜ್ಞಾನವನ್ನು ಹೊಂದಿರೋರನ್ನ ಹಾಗೆ ಹೆಚ್ಚು ಸಾಧನೆಯನ್ನು ಮಾಡಿದವರನ್ನ ಅಲ್ಲಿನ ಸರ್ಕಾರ ಆ ಕೌನ್ಸಿಲ್ಗೆ ನೇಮಕ ಮಾಡುತ್ತೆ. ಇವರು ದೊಡ್ಡ ದೊಡ್ಡ ಪ್ರಕರಣಗಳನ್ನು ಹ್ಯಾಂಡಲ್ ಮಾಡಬೇಕಾಗಿರುತ್ತೆ. 2002ರಲ್ಲಿ UKಯಲ್ಲಿ ರಾಣಿಯ ಆಳ್ವಿಕೆ ಇದ್ದದ್ರಿಂದ ಅವತ್ತು ಕ್ವೀನ್ಸ್ ಕೌನ್ಸಿಲ್ ಅಂತ ಅದನ್ನು ಕರೆಯಲಾಗ್ತಾ ಇತ್ತು. ಕ್ವೀನ್ಸ್ ಕೌನ್ಸಿಲ್ ಅಲ್ಲಿ ನೇಮಕವಾದ Starmer Queen's Counsel of the Year ಅನ್ನೋ ಗೌರವಕ್ಕೆ ಕೂಡ ಪಾತ್ರರಾಗಿದ್ರು. ಇನ್ನು ಇವರ ವೃತ್ತಿ ಜೀವನದಲ್ಲಿ ಇವರು ಕೈಗೆತ್ತಿಕೊಂಡ ಪ್ರಮುಖ ಕೇಸುಗಳ ಪೈಕಿ ಮ್ಯಾಕ್ ಲೈಬಲ್ 2 ಕೂಡ ಒಂದು. 1997ರಲ್ಲಿ ಮ್ಯಾಕ್ಡೊನಾಲ್ಡ್ ಸಂಸ್ಥೆಯ ವಿರುದ್ಧ ಪರಿಸರ ನಾಶ ಹಾಗೂ ಅದರ ಉತ್ಪನ್ನದಲ್ಲಿ ಪ್ರಾಣಿಗಳನ್ನು ಬಳಸಲಾಗ್ತಾ ಇದೆ ಅಂತ ಪರಿಸರ ಕಾರ್ಯಕರ್ತರು ಕೇಸನ್ನು ದಾಖಲು ಮಾಡಿದರು. ಅದು ಅವತ್ತು ದೊಡ್ಡ ಸುದ್ದಿ ಆಯಿತು. ಈ ಪ್ರಕರಣದಲ್ಲಿ ಪರಿಸರ ಕಾರ್ಯಕರ್ತರ ಪರವಾಗಿ starmer ನ್ಯಾಯಾಲಯದಲ್ಲಿ ವಾದ ಮಾಡಿದರು. ಇದರ ಜೊತೆಗೆ ಬ್ರಿಟನ್ನ ಮಾಜಿ ಪ್ರಧಾನಿ ಟೋನಿ ಬ್ಲೇರ್ ಸರ್ಕಾರದ ವಿರುದ್ಧ ಇರಾಕ್ ಮೇಲೆ ನಡೆದ ಆಕ್ರಮಣವನ್ನು ವಿರೋಧಿಸಿ ಒಂದು ಕೇಸನ್ನು ಕೂಡ starmer ದಾಖಲು ಮಾಡಿದ್ರು. ವಿಶೇಷ ಅಂದ್ರೆ ಟೋನಿ ಬ್ಲೇರ್ ಕೂಡ labour ಪಕ್ಷದ ಪ್ರಧಾನಿನೇ ಆಗಿದ್ರು. ಇನ್ನು starmer ತಮ್ಮ ವೃತ್ತಿ ಜೀವನದ ಕಾಲದಲ್ಲಿ ನಾರ್ದರ್ನ್ ಐರ್ಲೆಂಡ್ ಪಾಲಿಸಿ ಬೋರ್ಡ್ನ ಕಾನೂನು ಸಲಹೆಗಾರರಾಗಿ 2003ರಿಂದ 2008ರವರೆಗೆ 5 ವರ್ಷ ಕೆಲಸ ಮಾಡಿದ್ದಾರೆ. ಇದೇ ಸಮಯದಲ್ಲೇ ವಿಕ್ಟೋರಿಯಾ ಅವರನ್ನ ಮೀಟ್ ಮಾಡಿದ್ದ starmer 2007ರಲ್ಲಿ ಆಕೆಯ ಜೊತೆ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟರು. ಮುಂದೆ 2008ರಲ್ಲಿ UK ಹಾಗೂ ವೇಲ್ಸ್ನ ಅಪರಾಧಗಳನ್ನು ನಿರ್ವಹಿಸುವ ಕ್ರೌನ್ ಪ್ರಾಸಿಕ್ಯೂಷನ್ ಸರ್ವಿಸ್ನ ಡೈರೆಕ್ಟರ್ ಆಗಿ ಇವರು ನೇಮಕಗೊಳ್ತಾರೆ. ಈ ಅವಧಿಯಲ್ಲಿ ದೊಡ್ಡ ದೊಡ್ಡ ಪ್ರಕರಣಗಳನ್ನು ಹ್ಯಾಂಡಲ್ ಮಾಡುವ ಮೂಲಕ 2014ರಲ್ಲಿ ಬಕಿಂಗ್ಹ್ಯಾಮ್ ಪ್ಯಾಲೇಸ್ಸಲ್ಲಿ ಅವತ್ತಿನ UK ರಾಣಿ ಎರಡನೇ ಎಲಿಜಬೆತ್ ಅವರಿಂದ ನೈಟ್ಹುಡ್ ಗೌರವವನ್ನು ಕೂಡ ಇವರು ಪಡ್ಕೊಂಡಿದ್ದಾರೆ. 2015ರಲ್ಲಿ ಮೊಟ್ಟ ಮೊದಲ ಬಾರಿಗೆ labour ಪಕ್ಷದಿಂದ ಸಂಸದರಾಗಿ starmer ಆಯ್ಕೆಯಾದರು. ಆ ಮೂಲಕ ರಾಜಕೀಯ ಪ್ರವೇಶ ಮಾಡಿದ starmer 2019ರಲ್ಲಿ labour ಪಕ್ಷದ ನಾಯಕ ಕೂಡ ಆದರು. ಅವತ್ತೇನಾಯಿತು ಅಂದ್ರೆ 2019ರಲ್ಲಿ ನಡೆದ ಚುನಾವಣೆಯಲ್ಲಿ labour ಪಕ್ಷದ ಸೋಲಿನ ನೈತಿಕ ಹೊಣೆಯನ್ನು ಹೊತ್ತು ಪಕ್ಷದ ಮುಖ್ಯಸ್ಥರಾಗಿದ್ದ ಕಾರ್ಬಿನ್ ರಾಜೀನಾಮೆಯನ್ನು ಕೊಟ್ಟು ಹುದ್ದೆಯಿಂದ ಕೆಳಗಿಳಿದ್ರು. ಆ ಬಳಿಕ ಪಕ್ಷದ ಮುಖ್ಯಸ್ಥನ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ starmer 2020ರಲ್ಲಿ labour ಪಕ್ಷದ ಮುಖ್ಯಸ್ಥರಾಗಿ ಆಯ್ಕೆಯಾದರು. ದೇಶ ಮೊದಲು, ಪಕ್ಷ ನಂತರ ಅನ್ನೋದು starmer ಅವರ ಮಂತ್ರ. britain ಯುರೋಪಿಯನ್ ಒಕ್ಕೂಟದಿಂದ ಹೊರಬರುವ ನಿರ್ಧಾರವನ್ನು ಕೈಗೊಂಡಾಗ starmer ಇದನ್ನು ತೀವ್ರವಾಗಿ ವಿರೋಧಿಸಿದ್ರು. ಆದರೆ ತಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಮತ್ತೆ ಒಕ್ಕೂಟವನ್ನು ನಾವು ಸೇರೋದಕ್ಕೆ ಹೋಗೋದಿಲ್ಲ ಅನ್ನೋ ಸ್ಪಷ್ಟನೆಯನ್ನು ಕೂಡ ಕೊಟ್ಟರು. ಇನ್ನು ಈ ಬಾರಿಯ ಚುನಾವಣಾ ಅಭಿಯಾನಗಳಲ್ಲಿ ತಮ್ಮನ್ನ ದೇಶದ ಪ್ರಧಾನಿಯನ್ನಾಗಿ ಆರಿಸಿತಂದ್ರೆ ದೇಶದಲ್ಲಿ ಸ್ಥಿರತೆ ಹಾಗೂ ಬದಲಾವಣೆಯನ್ನು ತರುವುದಾಗಿ ಪ್ರತಿಜ್ಞೆಯನ್ನ starmer ಮಾಡಿದ್ದಾರೆ. ಅಲ್ಲದೆ ಹಳ್ಳ ಹಿಡಿದು ಹೋದ ದೇಶದ ಆರ್ಥಿಕ ಪರಿಸ್ಥಿತಿಯನ್ನು ಕೂಡ ಪ್ರಗತಿಯ ಹಾದಿಗೆ ತರುವುದಾಗಿ ಹೇಳಿದ್ದಾರೆ. ಇದೀಗ ಪ್ರಧಾನಿ ಹುದ್ದೆಯನ್ನು ಅಲಂಕರಿಸಿರುವ starmer ಅವರು ಮುಂದೆ ಆರ್ಥಿಕ ಸುಧಾರಣೆ ಹಾಗೂ ವಲಸೆ ಸಮಸ್ಯೆಗಳು ಪ್ರಮುಖವಾಗಿ ಕಾಣ್ತಾ ಇವೆ. ಇನ್ನು ಇವರು ಭಾರತದ ಜೊತೆ ಕೂಡ ಯಾವ ರೀತಿಯ ಸಂಬಂಧಗಳನ್ನು ಮುಂದುವರಿಸ್ತಾರೆ ಅನ್ನೋದು ಭಾರತಕ್ಕೆ ಪ್ರಮುಖ ವಿಷಯ. starmer ಅವರಿಗೆ ಭಾರತದ ಸಂಬಂಧ ಎಷ್ಟು ಮುಖ್ಯ ಆಗಿದೆ ಅನ್ನೋದು ಗೊತ್ತಿದೆ. ಹೀಗಾಗಿ ಅವರ ಚುನಾವಣಾ ಪ್ರಣಾಳಿಕೆಯಲ್ಲಿ ಭಾರತದ ಜೊತೆಗೆ ಹೊಸ ಸ್ಟ್ರಾಟಜಿಕ್ ಪಾರ್ಟ್ನರ್ಶಿಪ್ ಅನ್ನು ಬೆಳೆಸಿಕೊಳ್ಳುವ ಹಾಗೂ ವ್ಯಾಪಾರ ಒಪ್ಪಂದವನ್ನು ಉತ್ತೇಜಿಸುವ ಬಗ್ಗೆ ಕೂಡ ಹೇಳಲಾಗಿದೆ. ಅಲ್ಲದೆ ಈ ಹಿಂದೆ ಕಾರ್ಬಿನ್ ನಾಯಕತ್ವದಲ್ಲಿ labour ಪಕ್ಷ ಕಾಶ್ಮೀರದ ವಿಷಯದಲ್ಲಿ ಭಾರತದ ವಿರುದ್ಧ ನಡ್ಕೊಂಡಿತ್ತು. ಆದರೆ ಕೀರ್ starmer ಭಾರತೀಯ ಸಮುದಾಯದ ಜೊತೆಗಿನ ಸಭೆಗಳಲ್ಲಿ ಕಾಶ್ಮೀರ ಅನ್ನೋದು ಭಾರತದ ಆಂತರಿಕ ವಿಷಯ, ಅದನ್ನು ಭಾರತ ಮತ್ತು ಪಾಕಿಸ್ತಾನ ಶಾಂತಿಯುತವಾಗಿ ಮಾತುಕತೆಗಳ ಮೂಲಕ ಬಗೆಹರಿಸಿಕೊಳ್ಬೇಕು ಅಂತ ಹೇಳಿದ್ರು. ಅಲ್ಲದೆ ಚುನಾವಣಾ ಅಭಿಯಾನಗಳ ವೇಳೆ ಹಿಂದೂ ವಿರೋಧಿ ನಡವಳಿಕೆಗಳನ್ನು ಖಂಡಿಸಿದ್ದಲ್ಲದೆ ದೀಪಾವಳಿ ಹಾಗೂ ಹೋಳಿ ಹಬ್ಬಗಳನ್ನು ಕೂಡ ಹಿಂದೂಗಳ ಜೊತೆ ಆಚರಿಸಿದ್ರು. ಸೊ ಇದೆಲ್ಲವನ್ನ ನೋಡ್ತಾ ಇದ್ರೆ starmer ಭಾರತದ ಜೊತೆಗೆ ಮುಂದಿನ ದಿನಗಳಲ್ಲಿ ಒಳ್ಳೆಯ ಸಂಬಂಧಗಳನ್ನು ಇಟ್ಟುಕೊಂಡು ಹೋಗೋದ್ರಲ್ಲಿ ಅನುಮಾನಗಳಿಲ್ಲ ಅನ್ನಿಸ್ತಾ ಇದೆ. ಇನ್ನು ಭಾರತ ಮತ್ತು britain ನಡುವಿನ ಉದ್ದೇಶಿತ ಫ್ರೀ ಟ್ರೇಡ್ ಅಗ್ರಿಮೆಂಟ್ಗೆ ಕೂಡ ಚಾಲನೆ ಸಿಗಬಹುದು ಅಂತ ಹೇಳಲಾಗ್ತಾ ಇದೆ. ಗೆಳೆಯರೆ, ಈ ಹಿಂದೆ labour ಪಕ್ಷ ಅಧಿಕಾರದಲ್ಲಿದ್ದಾಗಿನ ಭಾರತದ ಪರಿಸ್ಥಿತಿಗೂ ಇವತ್ತಿನ ಭಾರತದ ಪರಿಸ್ಥಿತಿಗೂ ತುಂಬಾ ವ್ಯತ್ಯಾಸ ಇದೆ. ಹೀಗಾಗಿ ಬ್ರಿಟನ್ನಲ್ಲಿ ಇನ್ನು ಮುಂದೆ ಯಾವುದೇ ಸರ್ಕಾರ ಅಧಿಕಾರಕ್ಕೆ ಬಂದರೂ ಕೂಡ ಅವರು ಭಾರತದ ಜೊತೆಗಿನ ಸಂಬಂಧಗಳನ್ನು ಉತ್ತಮವಾಗಿ ಇಟ್ಕೊಳ್ಳೇಬೇಕಾಗತ್ತೆ. ಆ ಕೆಲಸವನ್ನು ಬಹುಶಃ starmer ಮಾಡಬಹುದು. ಆ ಮೂಲಕ ಅವರ ದೇಶಕ್ಕೆ ಲಾಭಗಳನ್ನು ಮಾಡ್ಕೋಬಹುದು. ಇದು ಗೆಳೆಯರೆ, ಬ್ರಿಟನ್ನ ನೂತನ ಪ್ರಧಾನಿ ಕೀರ್ starmer ಕುರಿತಾದ ಒಂದಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷಗಳ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.